ಮೂಲೆಗುಂಪಾದ ಸರ್ಕಾರಿ telecom company Bharat Sanchar Nigam limited ಅಂದ್ರೆ BSNL ಖಾಸಗಿ ಟೆಲಿಕಾಂ ಕಂಪನಿಗಳಿಗೆ ಟಕ್ಕರ್ ನೀಡಲು ರೆಡಿಯಾಗ್ಬಿಟ್ಟಿದೆ. ಏರ್ಟೆಲ್, ಜಿಯೋ ದರ ಏರಿಕೆ ಬೆನ್ನಲ್ಲೇ ಜನರು ಮತ್ತೆ ಬಿಎಸ್ಎನ್ಎಲ್ನತ್ತ ಮುಖ ಮಾಡಿದ್ದಾರೆ. BSNL ಕಡಿಮೆ ದರ ಪ್ಲಾನ್ಗಳಿಗೆ ಗ್ರಾಹಕರು ಫುಲ್ ಖುಷಿಯಾಗಿದ್ದಾರೆ. ಬಿಎಸ್ಎನ್ಎಲ್ಗೆ ಮತ್ತೆ ವಾಪಸ್ ಆಗ್ತೀವಿ, BSNL ಪೋರ್ಟ್ ಆಗ್ತೀವಿ ಅನ್ನೋದು ಟ್ವಿಟರ್ನಲ್ಲಿ ಟ್ರೆಂಡ್ ಆಗ್ತಾ ಇದೆ. BSNL ಖಾಸಗಿ ಟೆಲಿಕಾಂ ಕಂಪನಿಗಳಿಗೆ ಪೈಪೋಟಿಯನ್ನ ನೀಡಲು ಅಗ್ಗದ ರೀಚಾರ್ಜ್ ಯೋಜನೆಯನ್ನ ಆರಂಭ ಮಾಡಿದೆ. ಅಲ್ಲದೆ ಕಂಪನಿಗಳ ಬ್ರಾಡ್ ಬ್ಯಾಂಡ್ ಬಳಕೆದಾರರಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಸೂಪರ್ ಫಾಸ್ಟ್ ಇಂಟರ್ನೆಟ್ ಅನ್ನ ಸಹ ನೀಡುತ್ತದೆ. ಬಿಎಸ್ಎನ್ಎಲ್ನ ಈ ಯೋಜನೆಗಳಲ್ಲಿ ಬಳಕೆದಾರರು ಹೆಚ್ಚಿನ ವೇಗದ ಇಂಟರ್ನೆಟ್ನೊಂದಿಗೆ ಸಾವಿರ ಜಿಬಿ ಡಾಟಾಗಳನ್ನ ಯೂಸ್ ಸಹ ಮಾಡಿಕೊಳ್ಳಬಹುದು. ಸರ್ಕಾರಿ ಟೆಲಿಕಾಂ ಕಂಪನಿಗಳು ಭಾರತ್ ಫೈಬರ್ಗಾಗಿ ಕಂಪನಿಯು ಅಂತಹ ಯೋಜನೆಗಳನ್ನ ಹೊಂದಿದೆ. ಅದರಲ್ಲಿ ಬಳಕೆದಾರರಿಗೆ ಸೂಪರ್ ಫಾಸ್ಟ್ ವೇಗದಲ್ಲಿ ಸಾವಿರ ಜಿಬಿ ಡಾಟಾಗಳನ್ನ ನೀಡಲಾಗುತ್ತೆ. ಅದಲ್ಲದೆ ಕಂಪನಿಯು ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಭಾರತ್ ಫೈಬರ್ ಬ್ರಾಡ್ ಬ್ಯಾಂಡ್ ಯೋಜನೆಯಲ್ಲಿ ಮೂವತ್ತು ಎಂಬಿಪಿಎಸ್ ವೇಗದಲ್ಲಿ ಸಾವಿರದ ನಾಲ್ಕುನೂರು ಜಿಬಿ ಡಾಟಾಗಳನ್ನ ನೀಡಲಾಗುತ್ತೆ. ಈ ಎರಡು ಬ್ರಾಡ್ ಬ್ಯಾಂಡ್ ಯೋಜನೆಗಳು ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಬಳಕೆಯಾಗುತ್ತೆ. ಸಂಚಾರ್ ನಿಗಮ ಲಿಮಿಟೆಡ್ ಮೂಲ ಬ್ರಾಡ್ ಬ್ಯಾಂಡ್ ಬಳಕೆದಾರರಿಗೆ ಎರಡು ಯೋಜನೆಗಳನ್ನ ಪರಿಚಯ ಮಾಡಿದೆ. ಇದೇ ಸಮಯದಲ್ಲಿ ಭಾರತ್ ಸಂಚಾರ್ ನಿಗಮ್ ಲಿಮಿಟೆಡ್ ಮೂಲ ಬ್ರಾಡ್ ಬ್ಯಾಂಡ್ ಬಳಕೆದಾರರಿಗೆ ಎರಡು ಯೋಜನೆಯನ್ನ ಪರಿಚಯ ಮಾಡಿದೆ. ಅದು ರೂಪಾಯಿ ಎರಡ್ನೂರ ನಲವತ್ತೊಂಬತ್ತು ಮತ್ತು ರೂಪಾಯಿ ಎರಡ್ನೂರ ತೊಂಬತ್ತೊಂಬತ್ತರಲ್ಲಿ ಬರಲಿದೆ. ಇನ್ನು ಉಳಿದ ಬ್ರ್ಯಾಂಡ್ಗಳು ಯಾವ ರೀತಿಯ ಪ್ಯಾಕೇಜ್ ಅನ್ನ ಕೊಡುತ್ತೆ ಅಂತ ನೋಡೋಣ. ಬಿಎಸ್ಎನ್ಎಲ್ನಲ್ಲಿ ಸಾವಿರ ರೂಪಾಯಿಗೆ ಇಪ್ಪತ್ತೈದು ಎಂಬಿಪಿಎಸ್ ವೇಗದಲ್ಲಿ ನೆಟ್ವರ್ಕ್ ಕನೆಕ್ಷನ್ ನೀಡಲಾಗುತ್ತೆ. ಇನ್ನು ಏರ್ಟೆಲ್ನಲ್ಲಿ ನಾವು ಎರಡ್ನೂರ ನಲವತ್ತೊಂಬತ್ತು ರೂಪಾಯಿ ಕೊಟ್ರೆ ಇಪ್ಪತ್ತೆಂಟು ದಿನಗಳಿಗೆ ಒಂದು ಜಿಬಿ ಮಾತ್ರ ದೊರೆಯುತ್ತೆ. ಆದ್ರೆ ಅದೇ ಬಿಎಸ್ಎನ್ಎಲ್ಗೆ ಬಂದ್ರೆ ಅಷ್ಟೇ ದುಡ್ಡಲ್ಲಿ ನಲವತ್ತೈದು ದಿನಕ್ಕೆ ಎರಡು ಜಿಬಿ ಡಾಟಾವನ್ನ ಗ್ರಾಹಕರು ಪಡೆಯಬಹುದು. ವಡಾಫೋನ್ ಮತ್ತು ಜಿಯೋ ಸಹ ಇದೇ ರೀತಿಯ ತಮ್ಮ ಬೆಲೆಗಳನ್ನ ಹೆಚ್ಚು ಮಾಡಿಕೊಂಡಿದೆ. ಅದನ್ನೇ ಬಳಸಿಕೊಂಡ BSNL ಈಗ ತನ್ನ ಬೆಲೆಯನ್ನ ಕಡಿಮೆ ಮಾಡಿ ಎಲ್ಲಾ ಕಂಪನಿಗಳಿಗೂ ಶಾಕ್ ನೀಡಿದೆ.